ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿದ್ರಿ, Chinaದಲ್ಲಿ ಒಂದಷ್ಟು ಎಲೆಕ್ಟ್ರಿಕ್ ಬೈಕ್ಸ್ನ ನಾನು ನಿಮಗೆ ನಾನು ತೋರಿಸಿದ್ದೆ. ಸೊ ಇವಾಗ ನಾವು ಅದರಲ್ಲಿ ಒಂದು ಬ್ರ್ಯಾಂಡ್ ಬೈಕ್ನ ನಾವು ತಗೋತಾ ಇದ್ದೀವಿ. ಈಗ ಇಂಡಿಯಾದಲ್ಲಿ ಯಾವ ಥರ ಟಿ ವಿ ಎಸ್ ಎಲ್ಲದಲ್ಲೂ ಬ್ರ್ಯಾಂಡ್ ಇದೆ, ಸೊ ಅದೇ ಥರ Chinaದಲ್ಲೂ ಒಂದು ಒಳ್ಳೆ ಬ್ರ್ಯಾಂಡ್ ಇದೆ ಎಲೆಕ್ಟ್ರಿಕ್ ಬೈಕ್ದು. ಸೊ ಇಲ್ಲೇ ನಾವು ಮನೆ ಹತ್ರ ಎಲ್ಲ ಪಾಪುನ ಕರ್ಕೊಂಡೋಗೋಕ್ಕೆ ಅಥವಾ ಸಾಮಾನು ತೊಗೊಂಬರೋದಕ್ಕೆ, ಓಡಾಡೋದಕ್ಕೆ ಅಂತ ಒಂದು ಎಲೆಕ್ಟ್ರಿಕ್ ಬೈಕ್ ತಗೋತಿದ್ದೀವಿ, ಚಿಕ್ಕದು.
ನಾವು ಎಲೆಕ್ಟ್ರಿಕ್ two wheeler ಗಾಡಿ ತಗೊಳ್ಳೋ ಹಿಂದಿನ ದಿನವೇ ನಾವು ಶೋರೂಮ್ ಹತ್ರ ಹೋಗಿ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತೆಲ್ಲ ಕೇಳ್ಕೊಂಬಂದ್ವಿ. Chinaದಲ್ಲಿ ನಾವು ಎಲೆಕ್ಟ್ರಿಕ್ ಗಾಡಿಗಳನ್ನ ತಗೋಬೇಕು ಅಂತಂದರೆ ನಮ್ಮ ಪಾಸ್ಪೋರ್ಟ್ ಮತ್ತು ನಮಗೆ ಏನು ರೆಸಿಡೆನ್ಷಿಯಲ್ ಪರ್ಮಿಟ್ನ ಕೊಟ್ಟಿರ್ತಾರೆ, ಅಂದರೆ ಇಲ್ಲಿ ಉಳ್ ಉಳ್ಕೊಳ್ಳೋಕ್ಕೆ ಅಂತ ನಮಗೇನು ಗೌರ್ಮೆಂಟಿಂದ ಪರ್ಮಿಷನ್ ಕೊಟ್ಟಿರ್ತಾರಲ್ಲ, ಸೊ ಆ ರೆಸಿಡೆನ್ಷಿಯಲ್ ಪರ್ಮಿಟ್ನ ನಾವು ಅವ್ರಿಗೆ ಒರಿಜಿನಲ್ ಪ್ಲಸ್ ಒಂದೊಂದು ಜೆರಾಕ್ಸ್ ಕಾಪಿನ ಕೊಡಬೇಕಾಗುತ್ತೆ. ಇನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ಎಲೆಕ್ಟ್ರಿಕ್ ಬೈಕ್ಗಳನ್ನ ತೋರಿಸಿದೆ. ಇವಾಗ ನಾವು ಅದರಲ್ಲಿ ಒಂದು ಬೈಕ್ನ ನಾವು ಚೂಸ್ ಮಾಡಿದ್ವಿ. ನಾನು ಹೇಳ್ದಂಗೆ ಯಾಡಿ, ಓಪಾಯ್ ಮತ್ತು ಡಬಲ್ ಎ ಅನ್ನೋ ಬ್ರ್ಯಾಂಡು ತುಂಬಾ ಚೆನ್ನಾಗಿದೆ, ನೈನ್ ಬೋಟ್ ಅಂತ ಎಲ್ಲ. ಸೊ ಅದರಲ್ಲಿ ನಮಗೆ ಇಷ್ಟ ಆಗಿದ್ದು ಯಾಡಿ ಅನ್ನೋ ಬೈಕು. ಒಳ್ಳೆ ಮೈಲೇಜ್ ಕೊಡುತ್ತೆ ಯಾಡಿ ಬ್ರ್ಯಾಂಡು. ಈ ಯಾಡಿ ಅನ್ನೋ ಬೈಕಲ್ಲಿ ನಾವು ಎರಡು ಚೂಸ್ ಮಾಡಿದ್ವಿ. ಒಂದು ಈ ಟಿ ತರ್ಟಿ ಟೂರಿಂಗ್ ಅಂತ ಏನು ನೋಡ್ತಿದ್ದೀರೋ ಗ್ರೇ ಕಲರು, ಮತ್ತು ಇನ್ನೊಂದು ಯಾಡಿ ಎಕ್ಸ್ಪ್ಲೋರ್ ಅಂತ. ಸೊ ಅದು ಎರಡರಲ್ಲಿ ಒಂದು ತಗೊಳ್ಳೋಣ ಅಂತಲೇ ನಾವು ಬಂದಿದ್ದು. ಇನ್ನು ನಾವು ಫೈನಲ್ವರೆಗೂ ಫಿಕ್ಸ್ ಮಾಡಿರಲಿಲ್ಲ, ಎರಡರಲ್ಲಿ ಒಂದು ತಗೊಳ್ಳೋಣ ಅಂತಲೇ ಬಂದಿದ್ದು. ಫಿಫ್ಟಿ ಫಿಫ್ಟಿ ಅಂತ ಅಂದ್ಕೊಂಡಿದ್ವಿ, ಅದಾದ್ರೂ ಸರಿ ಇದಾದರೂ ಸರಿ ಅಂತ. ಫೈನಲಿ ನಾವು ಟಿ ತರ್ಟಿ ಟೂರಿಂಗ್ ಮತ್ತು ಯಾಡಿ ಎಕ್ಸ್ಪ್ಲೋರಲ್ಲಿ ಯಾಡಿ ಎಕ್ಸ್ಪ್ಲೋರ್ನೇ ಚೂಸ್ ಮಾಡಿದ್ವಿ. ಈ ಗಾಡಿನೂ ಕೂಡ ಒಳ್ಳೆ ಮೈಲೇಜ್ ಕೊಡುತ್ತೆ. ಲೈಕ್ ಈಗ ಏಯ್ಟ್ ಅವರ್ಸ್ನ ನಾವು ಕಂಟಿನ್ಯೂ ಚಾರ್ಜ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗಿರುತ್ತೆ. ಜೊತೆಗೆ ನಮಗೆ ಏಯ್ಟಿ ಟು ನೈಂಟಿ ಕಿಲೋಮೀಟರ್ಸ್ ಮೈಲೇಜ್ನ ಕೊಡುತ್ತೆ. ಈ ಟೂ ವೀಲರ್ಗೆ ಸಿಕ್ಸ್ ಬ್ಯಾಟ್ರೀಸ್ ಇದೆ. ನಾವು ಗಾಡಿನ ಓಕೆ ಮಾಡಿದ್ಮೇಲೆ, ಕಲರು ಓಕೆ ಅಂತ ಹೇಳಿದ್ಮೇಲೆ ಅವರು ಪ್ರತಿಯೊಂದು ಬ್ಯಾಟ್ರಿ ಇನ್ಸ್ಟಾಲೇಷನ್ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಈ ಯಾಡಿ ಎಕ್ಸ್ಪ್ಲೋರಲ್ಲಿ ತ್ರೀ ಕಲರ್ಸ್ ಇತ್ತು. ಒಂದು ಈಗೇನು ಗ್ರೇ ಕಲರ್ ನೋಡ್ತಾ ಇದ್ದೀವಿ ಈ ಕಲರು, ಮತ್ತು ಇನ್ನೊಂದು ವೈಟ್ ಕಲರು, ಇನ್ನೊಂದೇನೆಂದರೆ ಈ ಗ್ರೇ ಮೇಲೇ ಒಂದು ಗೋಲ್ಡ್ ಕಲರ್ ಒಂದು ಸ್ವಲ್ಪ ಗ್ಲಿಟರ್ ಇರೋ ಥರ ಇತ್ತು. ನಾವು ಅದರಲ್ಲಿ ಗ್ರೇ ಕಲರ್ನ ಚೂಸ್ ಮಾಡಿದ್ವಿ. ಇನ್ನು ನಾನು Chinaದಲ್ಲಿ ಟೂ ವೀಲರ್ ಓಡಿಸ್ಬೇಕು ಓಡಿಸ್ಬೇಕು ಅಂತಂದರೆ ಕೆಲವೊಂದು ರೂಲ್ಸ್ ಇದೆ ಅಂತ ಹೇಳಿದ್ದೆ. ಅದರಲ್ಲಿ ಏನೇನು ರೂಲ್ಸು ಅಂತಂದರೆ ಡ್ರೈವಿಂಗ್ ಲೈಸೆನ್ಸ್ ಡಿ ಎಲ್. ಇನ್ನು Chinaದಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಅಥವಾ ಡಿ ಎಲ್ ಅಂತ ಏನು ಹೇಳ್ತೀವಿ ಅದು ಇರೋದಿಲ್ಲ. ಲೈಕ್ ಈಗ ಟೂ ವೀಲರ್ ನಾವೇನು ಓಡಿಸ್ತೀವಿ ಅದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಅವಶ್ಯಕತೆ ಇಲ್ಲ. ಯಾರು ಬೇಕಾದರೂ ಓಡಿಸ್ಬೋದು Chinaದಲ್ಲಿ. ಅಂದರೆ ಚಿಕ್ಕ ಚಿಕ್ಕ ಮಕ್ಕಳುಗಳೆಲ್ಲ ಓಡಿಸೋ ಹಾಗಿಲ್ಲ, ದೊಡ್ಡವರು ವಿತೌಟ್ ಡ್ರೈವಿಂಗ್ ಲೈಸೆನ್ಸ್ ಓಡಿಸ್ಬೋದು. ಈಗ ಸದ್ಯಕ್ಕೆ ಡಿ ಎಲ್ Chinaದಲ್ಲಿ ಇಲ್ಲ, ಬಟ್ ಇನ್ನು ಮುಂದಿನ ದಿನಗಳಲ್ಲಿ ಡಿ ಎಲ್ನ ಕೂಡ ಇಲ್ಲಿ ಇಡ್ತಾರೆ, ಲೈಕ್ ಜಾರಿಗೆ ತರ್ತಾರೆ ಅಂತ ಹೇಳ್ತಿದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಕಡೆ ಥರ ಹೇಗೆ ರೂಲ್ಸ್ ಇರುತ್ತೋ ಹಾಗೇನೆ ತ್ರಿಬಲ್ ರೈಡಿಂಗ್ ಮಾಡೋ ಹಾಗಿಲ್ಲ Chinaದಲ್ಲಿ.
ಮತ್ತು as usual helmet, without helmet ಯಾರೇ ರೈಡ್ ಮಾಡಿದ್ರೂ ಕೂಡ ಇಲ್ಲಿ ಪೊಲೀಸ್ ಕ್ಯಾಚ್ ಮಾಡ್ತಾರೆ, ಜೊತೆಗೆ ಫೈನ್ ಕೂಡ ಹಾಕ್ತಾರೆ. ಇನ್ನು ಇನ್ನೊಂದು ಸ್ಪೀಡ್ ಲಿಮಿಟ್. ಸ್ಪೀಡ್ ಲಿಮಿಟ್ ಅಂತ ಅಂದರೆ ಇಲ್ಲಿ ಸ್ಪೀಡ್ ಲಿಮಿಟ್ ಕಂಟ್ರೋಲು ಗಾಡಿನಲ್ಲೇ ಅಳವಡಿಸ್ಬಿಟ್ಟಿರ್ತಾರೆ. ಅಂದರೆ ನಾವು ಎಷ್ಟೇ ಸ್ಪೀಡಾಗಿ ಹೋದರೂ twenty five kilometre per hour ಗಿಂತನೂ ಜಾಸ್ತಿ ಸ್ಪೀಡ್ ಗಾಡಿ ಮೂವ್ ಆಗೋದೇ ಇಲ್ಲ. ಇನ್ನು ನಾವು ತೊಗೊಂಡಿರೋ ಟೂ ವೀಲರ್ದು ರಿಜಿಸ್ಟ್ರೇಷನ್ ಎಲ್ಲ ಆಯಿತು. ಈಗ ನಂಬರ್ ಪ್ಲೇಟ್ ಕೂಡ ನಮಗೆ ತೋರಿಸ್ತಾ ಇದ್ದಾರೆ. ಸೊ ಇದೇ ನಮ್ಮ ಹೊಸ ಟೂ ವೀಲರ್ನ ನಂಬರ್ ಪ್ಲೇಟ್. ಇಲ್ಲಿ ಬಿ ಸೀರೀಸ್ ನಮಗೆ ಸಿಕ್ಕಿರೋದು B zero one two three five two. ಈಗ ನಮ್ಮ ಗಾಡಿಗೆ ನಂಬರ್ ಪ್ಲೇಟ್ನ ಫಿಕ್ಸ್ ಮಾಡಿದ್ರು. ಸೊ ನಂಬರ್ ಪ್ಲೇಟ್ ರೆಡಿ ಇದೆ. ಇನ್ನು ಜೊತೆಗೆ ಒಂದು ಸ್ವಲ್ಪ ಫೈನಲ್ ಟಚಪ್ ಏನಿದೆ, ಸ್ಕ್ರೂ ಸ್ಕ್ರೂ ಎಲ್ಲ ಫಿಟ್ಟಿಂಗ್ಸ್ ಅದನ್ನೆಲ್ಲ ಏನೇನು ಮಾಡಿರ್ತಾರೆ ಅದನ್ನೆಲ್ಲ ಅವರು ಫೋಟೋ ತೊಗೊಂಡು ಅಪ್ಲೋಡ್ ಮಾಡ್ತಾರೆ. ಎಲ್ಲಿಗೆ ಅಪ್ಲೋಡ್ ಮಾಡ್ತಾರೆ ಅಂತೆಲ್ಲ ಏನೂ ಗೊತ್ತಿಲ್ಲ, ಬಟ್ ಫೋಟೋಸ್ ತೊಗೊಂಡು ಅಪ್ಲೋಡ್ ಮಾಡ್ತಾಯಿದ್ರು. ನಮಗೆ ಟೂ ವೀಲರ್ ಜೊತೆಗೆ ಒಂದಷ್ಟು ಕಾಂಪ್ಲಿಮೆಂಟ್ರಿ ಅಂತ ಕೊಟ್ಟಿದ್ದಾರೆ. ಆ ಕಾಂಪ್ಲಿಮೆಂಟ್ರಿ ಏನೇನಿದೆ ಅಂತಂದರೆ ಒಂದು ಹೆಲ್ಮೆಟ್ ಇದೆ. ಸೊ ಇದು ಕೂಡ ಯಾಡಿ ಅನ್ನೋದು ಅದೇ ಕಂಪ್ನಿದು. ಸೊ ಏನು ನಾವು ಗಾಡಿ ತೊಗೊಂಡಿದ್ದೀವೋ ಅದೇ ಕಂಪ್ನಿದು ಯಾಡಿ ಹೆಲ್ಮೆಟು. ಇದು ವರ್ತ್ ಬಂದು ಒಂದು ತೌಸಂಡ್ ಟೂ ಹಂಡ್ರೆಡ್ ಆ ಥರ ಆಗುತ್ತೆ. ಇಲ್ಲೇ ninety nine R M B ಅಂತ ಹಾಕಿದ್ದಾರೆ. ಸೊ ಇದು ಒಂದು ಇಂಡಿಯನ್ ರುಪೀಸಲ್ಲಿ ತೌಸಂಡ್ ಟೂ ಹಂಡ್ರೆಡ್ ಅರೌಂಡ್ ಆ ಥರ ಆಗುತ್ತೆ. ಜೊತೆಗೆ ನಮಗೆ ಒಂದು ಏನು ನಾವು ಲೈಕ್ ಈಗ ಹೆಲ್ಮೆಟ್ ಹಾಕೋಕ್ಕಿಂತ ಮುಂಚೆ ಒಂದು ಸ್ಕಾರ್ಫ್ ಹಾಕ್ತೀವಲ್ವ, ಸೊ ಏರ್ ಫಾಲ್ ಆಗಬಾರ್ದು, ಹೀಟ್ ಆಗುತ್ತೆ ತಲೆ ಎಲ್ಲ ಅಂತ ಅಂದ್ಬಿಟ್ಟು ಸೊ ಅದೊಂದು ಸ್ಕಾರ್ಫ್ನ ಕೊಟ್ಟಿದ್ದಾರೆ. ಗಾಡಿನ ನಾವು ಇರೋ ಜಾಗಕ್ಕೆ ತಂದಾಯಿತು. ನಮ್ಮ ಕಡೆ ಎಲ್ಲ ಈಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ತಾರೋ ಆ ಥರ ಮಾಡೋಕ್ಕಾಗಲಿಲ್ಲ, ನಾವೇ ಮನೆಯಲ್ಲಿ ಪೂಜೆ ಮಾಡ್ಕೊಂಡ್ವಿ.
ಇವಾಗ ಗಾಡಿಗೆ ಪೂಜೆ ಮಾಡೋಕ್ಕೆ ನಾವು ಹೂವು, ವಿಭೂತಿ, ಹಣ್ಣೆಲ್ಲ ತಗೊಬಂದಿದ್ದೀನಿ. ಸುಮ್ಮನೆ ಏನು ಮುಟ್ಬೇಡ, ಏನಾಗುತ್ತೆ. ಮಳೆ ಬರ್ತಿದೆ, ಅದೇ ನೀರು ಸುರಿಸ್ತಿರುತ್ತೆ. ಬಟ್ ಆದ್ರೂ ನಾವು ಒಂದ್ಸತಿ ದೇವರ.
Chinaದಲ್ಲಿ ಈ ಥರ ಹೊಸ ಗಾಡಿ ತಂದಾಗ ಪೂಜೆ ಎಲ್ಲ ಮಾಡೋದಿಲ್ಲ. ಸೊ ನಮ್ಮ ಕಡೆ ನಾವು ಹೇಗೆ ಪೂಜೆ ಮಾಡ್ತೀವೋ ದೇವಸ್ಥಾನಕ್ಕೆಲ್ಲ ತೊಗೊಂಡೋಗಿ ಗಾಡಿನ, ಸೊ ನಾವು ಅದೇ ಥರ ಮನೆಯಲ್ಲೇ ಪೂಜೆ ಮಾಡ್ಕೊಂಡ್ವಿ. ಮನೆಯಲ್ಲೇ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲ ಇದ್ದಿದ್ದರಿಂದ ನಾವೇನೇ ಅರಿಶಿನ, ಕುಂಕುಮ, ವಿಭೂತಿ, ಹೂವೆಲ್ಲ ಇಟ್ಟು ಪೂಜೆ ಮಾಡಿದ್ವಿ. ಗಾಡಿಗಳನ್ನ ನಾವು ಲಕ್ಷ್ಮಿ ಅಂತಲೇ ಪೂಜೆ ಮಾಡ್ತೀವಿ. ಸೊ ನಮ್ಮ ಮನೆಗೆ ಒಂದು ಹೊಸ ಲಕ್ಷ್ಮಿ ಬಂದಿದೆ, ಇದು ನಮ್ಮ ಜೀವನಕ್ಕೆ ಒಂದು ಶ್ರೇಯಸ್ಸನ್ನ ತಂದುಕೊಡ್ಲಿ ಅಂತ ನಾವು ಪೂಜೆ ಮಾಡ್ತಿದ್ದೀವಿ. ಜೊತೆಗೆ ನಾವು ಗಾಡಿಗಳನ್ನ ಪೂಜೆ ಮಾಡೋದ್ರಿಂದ ಬೇರೆ ಕಡೆ ಇದ್ರೂ ನಮ್ಮ ಮಕ್ಕಳುಗಳಿದನ್ನು ನೋಡಿ ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನ ಮರೆಯೋದಿಲ್ಲ. ದೃಷ್ಟಿ ಆಗಬಾರ್ದು ಅಂತ ಹಸಿಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣ ಸೇರಿಸಿ ಕಟ್ತಾರೆ ಗಾಡಿ ಮುಂದೆ. ಬಟ್ ಅಲ್ಲಿ ನನಗೆ ಅದನ್ನು ಕಟ್ಟೋಕ್ಕೆ ಜಾಗ ಇರಲಿಲ್ಲ, ಬಟ್ ಆದರೂ ಸ್ವಲ್ಪ ಪರವಾಗಿಲ್ಲ, ನೋಡ್ಕೊಂಡು ಕಟ್ಟಿದ್ದೀನಿ. ಫೈನಲಿ ಹೂವು ಮುಡಿಸ್ತಾ ಇದ್ದೀನಿ. ಹೂವು ಅಂತೇನಿಲ್ಲ, ಒಂದು ದೊಡ್ಡ ಗುಲಾಬಿ, ಒಂದೆರಡು ಪುಟ್ಟ ಗುಲಾಬಿನ ತಂದಿದ್ವಿ ಅಷ್ಟೇ. ನಮ್ಮ ಪಾಪು ಅಂತೂ ತುಂಬಾ ಖುಷಿಯಾಗಿದ್ದ, ನಾನಿಲ್ಲಿ ಹೊಸ ಗಾಡಿಗೂ ಪೂಜೆ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಇನ್ನು ನಮ್ಮ ಸುತ್ತಮುತ್ತ ಹೋಗೋರೆಲ್ಲ ಸ್ವಲ್ಪ ಡಿಫ್ರೆಂಟಾಗಿ ನೋಡ್ತಾ ಇದ್ರು ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರಿಗೆ ಇದೆಲ್ಲ ಗೊತ್ತಿರಲ್ಲ ಹೊಸ ಗಾಡಿಗೆ ಪೂಜೆ ಮಾಡೋದೆಲ್ಲ. ಇನ್ನು ಇಲ್ಲಿ ಎರಡು ಚಕ್ರಕ್ಕೆ ಇಡೋಕೆ ಅಂತ ನಿಂಬೆಹಣ್ಣು ನೋಡಿ, ಇಲ್ಲಿ ಚೈನಾ ನಿಂಬೆಹಣ್ಣು ಇಷ್ಟು ಪುಟ್ಟದಾಗಿದೆ.
ಪುಟ್ಟದಾಗಿದೆ. ನಿನ್ನೆ ಚಕ್ರ.
ಸೊ ನಾನು ಅದನ್ನೇ ಎರಡು ಚಕ್ರಕ್ಕೂ ಇಡ್ತಾ ಇದ್ದೀನಿ. ಇನ್ನು ಗಾಡಿ ಪೂಜೆ ಆದಮೇಲೆ ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಪಾಪು ಒಂದು ರೈಡ್ ಹೋಗಿದ್ವಿ ನಮ್ಮ ಅಪಾರ್ಟ್ಮೆಂಟ್ ಸುತ್ತ. ಮತ್ತು ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಇಲ್ಲ ಅಂದರೆ ಡೈರೆಕ್ಟಾಗಿ ಡಿಸ್ಲೈಕ್ ಮಾಡಿ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾನು ನನ್ನ ಚೈನಾದ ಒಂದು ಹೊಸ ವಿಡಿಯೋಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.